ಭಾಳಷ್ಟು ಜನ ಸಿನಿಮಾ ಬಗ್ಗೆ ಭಾಳಷ್ಟು ಒಳ್ಳೆಯ ಮಾತುಗಳನ್ನು ಮಾತಾಡಿದ್ದಾರೆ. ಒಬ್ಬ ಹೃದಯ ಶ್ರೀಮಂತಿಕೆ ಇರುವಂಥ ವ್ಯಕ್ತಿ ಒಂದು ಸಿನಿಮಾವನ್ನು ಭಾಳ ಇಷ್ಟಪಟ್ಟು ಮಾಡಿದ್ರೆ ಹೇಗೆ ಒಂದು ಕಲಾ ಶ್ರೀಮಂತಿಕೆಯನ್ನು ತೋರಿಸ್ಬೋದು ಅನ್ನೋದನ್ನು ಈ ಸಿನಿಮಾದಲ್ಲಿ ನಾವು ನೋಡ್ಬೋದು. ಯಾಕೆ ಹೃದಯ ಶ್ರೀಮಂತಿಕೆ ಅನ್ನೋದ್ರ ಬಗ್ಗೆ ಮಾತನಾಡ್ತೀನಿ ಅಂತಂದರೆ, ಸತ್ಯರಾಜ್ ಸರ್ ಜೊತೆಲಿ ಯಾರ್ಯಾರು, ಸತ್ಯಜಿತ್ ಸರ್ ಜೊತೆಲಿ ಯಾರ್ಯಾರು ಸ್ನೇಹ ಮಾಡಿದಾರೋ ಅವರಿಗೆಲ್ಲರಿಗೂ ಇವ್ರ ಸ್ನೇಹದ ಬಗ್ಗೆ ಗೊತ್ತಿರುತ್ತೆ. ಬಹುಶಃ ಈ ಸಿನಿಮಾದಲ್ಲೂ ಕೂಡ ಅಂಥ ಸ್ನೇಹಕ್ಕೆ ಕಟ್ಟುಬಿದ್ದು ಸಂಸ್ಕಾರ ಮತ್ತು ಪ್ರತಿಭೆಯನ್ನು ಇರುವಂಥ ನಟರನ್ನ, ನಟ ನಟಿಯರನ್ನ ಆಯ್ಕೆ ಮಾಡಿಕೊಂಡು ಪ್ರತಿ ರಂಗದಲ್ಲೂ ಕೂಡ ಈ ಸಿನಿಮಾ ಭಾಳಷ್ಟು ಶ್ರೀಮಂತಿಕೆಯಲ್ಲಿ ಬರೋದಕ್ಕೆ ನಮ್ಮ ಸತ್ಯಜಿತ್ ಸರ್ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ. ಸಿನಿಮಾದಲ್ಲಿ ಒಂದೊಂದು ಸೀನು ಕೂಡ ಭಾಳಷ್ಟು ಶ್ರೀಮಂತಿಕೆಯಿಂದ ಕೂಡಿದೆ. ಬರೀ ಕಮರ್ಷಿಯಲ್ ಮಾತ್ರ ಅಲ್ಲ, ಒಂದು ಒಳ್ಳೆಯ ಸಂದೇಶ ಇರುವಂಥ ಚಿತ್ರ. ಇಂಥ ಚಿತ್ರಗಳು ಕನ್ನಡದಲ್ಲಿ ಇನ್ನಷ್ಟು ಬರಬೇಕು, ಮುಖ್ಯವಾಗಿ ಗೆಲ್ಲಬೇಕು, ಶತದಿನವನ್ನು ಆಚರಿಸುವಂಥದ್ದು ಆಗಬೇಕು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಭಾಳ ಆ, ಅಭಿಮಾನಪೂರ್ವಕವಾಗಿ ಹೇಳೋಕೆ ಇಚ್ಛೆಪಡ್ತೀನಿ.
ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಆ, ಸತ್ಯಜಿತ್ ಸರ್, thank you sir. ಈ ಸಿನಿಮಾ ಒಂದು Bullet ಅಂತ ಒಂದು ಸಿನಿಮಾ ನನಗೆ ಕೊಟ್ಟಿದ್ದಕ್ಕೆ. ಇದಕ್ಕೆ ಇದು ಈ ಸಿನಿಮಾ ನನಗೆ ಸಿಗ ಮುಖ್ಯ ಕಾರಣ ಪಿ we are Swamy sir. ನನ್ನ ಪ್ರೀವಿಯಸ್ ಸಿನಿಮಾದು ಒಂದು ಟ್ರೇಲರ್ ನೋಡಿ ಫೋನ್ ಮಾಡಿ, ಇಲ್ಲ ಬನ್ನಿ ಸರ್, ಒಂಚೂರು ಮಾತಾಡಬೇಕು, ಸತ್ಯಜಿತ್ ಸರ್ ಡೈರೆಕ್ಷನ್ ಮಾಡ್ತಾರೆ, ಆ, ಕತೆ ಕೇಳಿ ಅಂತ ಹೇಳಿದ್ರು. ಸೊ ಅದು ತಕ್ಕಂಗೆ ಒಪ್ಕೊಂಡೆ. ಆ್ಯಂಡ್ ಸರ್ದು ಐವತ್ತನೇ ಸಿನಿಮಾ ಇದು. ಸೊ ಆಲ್ the best ನಿಮಗೆ, ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ಅವ್ರ ಜೊತೆ ಕೆಲಸ ಮಾಡಿದ್ದು ಒಂದು ಖುಷಿ ಕೊಟ್ಟಂಥ ಒಂದು ವಿಷಯ. ಆ್ಯಂಡ್ ಹಾಗೂ ಆ, ಭವ್ಯ ಮೇಡಮು, I think ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳು ನೋಡ್ಕೊಂಡು ಬೆಳೆದೀನಿ ನಮ್ಮ ತಂದೆಯವರು ಜೊತೆ ಎಲ್ಲ ಸಿನಿಮಾಗೆ ಹೋದಾಗ. ಸೊ ಇವತ್ತು ಅವ್ರ ಜೊತೆ ಒಂದು ವೇದಿಕೆ ಹಂಚ್ಕೊಂಡಿದ್ದೀನಿ, ಒಂದು ಸಿನಿಮಾ ಮಾಡ್ತೇನೆ ಅಂದರೆ I'm very very happy and it's very very proud feeling for me. Thank you. ಒಂದು ಒಳ್ಳೆ ಸೆಂಟಿಮೆಂಟ್ ಇದೆ, ಒಂದು ತಾಯಿ ಸೆಂಟಿಮೆಂಟ್ ಇದೆ. ಆ್ಯಂಡ್ ಒಂದು ಹೀರೋದು ಒಂದು ಟೂ ಶೇಡ್ಸ್ ಆಫ್ ಹೀರೋ ಇದರಲ್ಲಿ ಕಾಣುತ್ತೆ. ಲೈಕ್ ಯಾವ ಥರ ಇರ್ತಾನೆ ಹುಡುಗ, ಜೀವನದಲ್ಲಿ ಏನಾದರೂ ಒಂದು ಏರುಪೇರು ಆದಾಗ ಏನಾಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸತ್ಯಜಿತ್ ಸರ್ ಅವ್ರ ಡೈರೆಕ್ಷನಲ್ಲಿ. So like to thank him. ಹಾಗೂ ಆಮ್, ಆಮ್, ಶರತ್ ಅವರು, I think ಈ ಸಿನಿಮಾ ಮುಖಾಂತರ ನನಗೆ ಫಸ್ಟ್ ಪರಿಚಯ ಆಗಿದ್ದು. ಬಟ್ ಅಲ್ಲಿಂದ I think I found one wonderful person in Kannada ಚಿತ್ರರಂಗದಲ್ಲಿ, ಒಂದು ವಂಡರ್ಫುಲ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಆ, ಯಾಕಂದರೆ ಕ್ರಿಕೆಟ್ ಜೊತೆ ಕ್ರಿಕೆಟ್ ಆಡ್ತೀವಿ. ಸೊ ಮುಂದೆನೂ ಸಿನಿಮಾಗಳು ಮಾಡೋ ಪ್ಲ್ಯಾನ್ಸ್ಗಳಿದ್ದಾವೆ, ಅವ್ರ ಜೊತೆಗೆ ಮಾಡೋದು ಪ್ಲ್ಯಾನ್ಸ್ಗಳು. ಆ್ಯಂಡ್ ಪ್ರತಿ ಸಲ ಮೀಟ್ ಮಾಡಿದಾಗಲೂ ಅವ್ರು ಒಂದೇ ಒಂದು ನನಗೆ ಯಾವಾಗಲೂ ಒಂದು ವಿಶ್ ಮಾಡೋದು, ಆ, ಧರ್ಮ, ನಿಮಗೆ ಒಂದು ಒಳ್ಳೆ ಬ್ರೇಕ್ ಸಿಗಬೇಕು, ಒಂದು ಒಳ್ಳೆ ಸಿನಿಮಾ ಆಗಬೇಕು ಅಂತ. So he's always been supportive, so thank you Sharath, thank you so much. And ನಮ್ಮ ರಮೇಶ್ sir, I think cinema start ಆದಾಗಿಂದ ತುಂಬ ಒಂದು ಬ್ಯಾಕ್ ಬೋನ್ ಅಂತಲೇ ಹೇಳ್ಬೋದು. ಆ, ಪ್ರತಿಯೊಂದು ವಿಷಯದಲ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಆ, ನಮ್ಮ ಸತ್ಯಜಿತ್ ಸರ್ಗೆ. Like to thank sir. ಹಾಗೂ music director sir, sir thank you so much for all the song sir, thank you. ತುಂಬ ಚೆನ್ನಾಗಿ ಮೂಡಿ ಬಂದೈತೆ and thank you, thanks a lot. And ನಮ್ಮ ಮನೋರ್, thank you for the lyrics, thanks a lot. ನಮ್ಮ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರೋದು sir Mariswamy sir, so thank you sir, thanks a lot. And ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಆ್ಯಂಡ್ ಒಂದು ಮೂರು ಫೈಟ್ ಇದೆ, ಮೂರು ಫೈಟು, ಮೂರು ಸಾಂಗು, ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸಲ್ಲಿ ಏನು ಬೇಕೋ ಸಿನಿಮಾನಲ್ಲೆಲ್ಲ ಇದೆ. ಪ್ಲಸ್ ಸೆಂಟಿಮೆಂಟ್ ಇದೆ ಆ್ಯಂಡ್ ಒಂದು ಲವ್ ಇದೆ. ಸೊ I think ಸಿನಿಮಾದು ಏನೇನು ಒಂದು ಒಂದು ಆ, ಒಂದು ಮೇಜರ್ ಏನೇನು ಬೇಕು ಒಂದು ಸಿನಿಮಾಗೆ, I think ಪ್ರತಿಯೊಂದೂ ಮಾಡಿದ್ದಾರೆ ಈ ಸಿನಿಮಾನಲ್ಲಿ. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ನಾನು ಅವಾಗಲೇ ಹೇಳ್ದಂಗೆ, it's more of a sentiment plus ಒಂದು ಹುಡುಗ ಏನಾದರೂ ಲೈಫಲ್ಲಿ ಏನಾದರೂ ತುಂಬ ಡಿಜೆಕ್ಟ್ ಆದಾಗ ಹೆಂಗೆ ಆಗ್ತಾನೆ, ಏನಾಗ್ತಾನೆ, ಲೈಫಲ್ಲಿ ಚಾಲೆಂಜಸ್ನ ಹೆಂಗೆ ತೊಗೊತಾರೆ ಅಂತ ಈ ಸಿನಿಮಾಲಿ ತೋರಿಸಿದ್ದಾರೆ. ಆ್ಯಂಡ್ ಮುಖ್ಯವಾಗಿ ನಮ್ಮ ಮುಖ್ಯ ಅತಿಥಿಯಾಗಿ ಆಮ್, ಆ, Nikita Swamy ಅವರು ಬಂದಿದ್ದಾರೆ. Thank you so much. And ನನ್ನ ಪ್ರೀವಿಯಸ್ ಸಿನಿಮಾ ಟಕಿಲಾ ರಿಲೀಸ್ ಆಗಿ ಮೂರನೇ ವಾರ ಓಡ್ತಿದೆ. ಆ್ಯಂಡ್ ಪ್ರತಿ ಬಾರಿನೂ ಅವರು ನನ್ನ ಬಗ್ಗೆ ಯಾವುದೇ ಒಂದು ಇಂಟರ್ವ್ಯೂಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾರೆ ಆ್ಯಂಡ್ ತುಂಬ ರೇಗಿಸ್ತಾರೆ ಸಾಂಗ್ಸ್ ವಿಷಯ ಅಂತೆಲ್ಲ ಬಂದಾಗ. ಬಟ್ ಒಂದು ಫ್ಯಾಂಟಾಸ್ಟಿಕ್ ಆ್ಯಕ್ಟರ್, ಸಿನಿಮಾನಲ್ಲಿ ಒಂದು ಒಳ್ಳೆ ಒಳ್ಳೆ ಸಿನಿಮಾಗಳು ಸಿಗಲಿ ಅವ್ರಿಗೆ. So wishing her also all the very best. And ಮುಂದೆ ಅವ್ರದ್ದು ಒಂದು ತುಂಬ ಪ್ಲ್ಯಾನ್ಸ್ಗಳಿರ್ತವೆ. ನಾವು ಸಿನಿಮಾ ಜಾಸ್ತಿ ನಾವು ಡಿಸ್ಕಸ್ ಮಾಡಿದಾಗ, ಪ್ರಮೋಷನೆಲ್ಲ ಹೋದಾಗ ಸಿನಿಮಾ ಬಗ್ಗೆನೇ. So wishing you all the best, ಎಲ್ಲ ಒಳ್ಳೆಯದಾಗಲಿ. ಹಾಗೂ ಆ, ನನ್ನ ಆತ್ಮೀಯ ಗೆಳೆಯರು, ಫ್ಯಾಮಿಲಿ ಹಾಗೂ ನನ್ನ cinema, next cinema Amaravati police station ಸಿನಿಮಾದ ನಿರ್ಮಾಪಕರು, ನಿರ್ದೇಶಕರು ಆ, ಪುನೀತ್ ಸರ್ ಅವ್ರು ಬಂದಿದ್ದಾರೆ ಹಾಗೂ ನವೀನ್ sir, thank you so much ಬಂದಿದ್ದಕ್ಕೆ. And Kapil sir, thank you sir. Dasahalli picture ನಿರ್ಮಾಪಕರು, ನಿರ್ದೇಶಕರು, sorry, thank you so much. So ಇನ್ನೇನಿದೆ ಬೇರೆ ಏನಿದೆ? Sir so June twentieth June twentieth cinema ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ಸೊ ನಂದು ಆಲ್ಮೋಸ್ಟ್ ಈ ವರ್ಷದಲ್ಲಿ I think ಮೂರನೇ ಸಿನಿಮಾ ರಿಲೀಸ್, ಎಸ್ ಎಸ್ ಮೂರನೇ ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಆ್ಯಂಡ್ ಎಲ್ಲರೂ ಬನ್ನಿ, ಸಿನಿಮಾನ ನೋಡಿ. ಆ್ಯಂಡ್ ಪ್ರೊಡ್ಯೂಸರ್ಸರು, ಡೈರೆಕ್ಟ್ರು ಅವರೇ ಹೇಳ್ತಾ ಇದ್ದಾರೆ. ಆ್ಯಂಡ್ ಎಸ್, ಕನ್ನಡ ಚಿತ್ರರಂಗ ತುಂಬ ಒಂದು ಒಳ್ಳೆ, ಯಾ, ಸೊ ಎಲ್ಲರೂ ದಯವಿಟ್ಟು ಬನ್ನಿ.
Wanted to say something. Bullet ಅನ್ನೋ ಟೀಸರ್ Bullet ಥರನೇ ಹೋಯ್ತು. ಅಷ್ಟು ಫಾಸ್ಟ್ ಕಟ್ ಆಗಿ ಟೀಸರ್ ನನಗೆ ತುಂಬಾನೇ ಇಷ್ಟ ಆಯಿತು. Because ಎಲ್ಲರೂ ಏನು ಅನ್ಕೊಂತಾರೆ, ಟೀಸರಲ್ಲಿ ಏನೋ ಒಂದು ಕಂಟೆಂಟ್ ತೋರ್ಸೋಣ, ಸಿನಿಮಾದಲ್ಲಿ ಏನಿದೆ ಅನ್ನೋದನ್ನ ಮುಂಚೆನೇ ತೋರಿಸ್ಬಿಡೋಣ, ಯಾಕಂದ್ರೆ ಅದೇ ಆಡಿಯನ್ಸ್ ಗ್ರ್ಯಾಬ್ ಮಾಡುತ್ತೆ ಅಂತ. ಬಟ್ I think ಒಂದು ಆಡಿಯನ್ಸ್ ತಲೆಯಲ್ಲಿ ಒಂದು ಕ್ವೆಶನ್ ಮಾರ್ಕ್, ನೆಕ್ಸ್ಟ್ ಏನು ಅನ್ನೋ ಒಂದು ಕುತೂಹಲನ ಈ ಟೀಸರ್ ಮೂಡಿಸಿದೆ. ಸೊ I think ಅದರಲ್ಲಿ ನೀವು ಸಕ್ಸಸ್ನ ಕಂಡುಬಿಟ್ಟಿದ್ದೀರಾ. Great work, sir, because ಅದೇ ಆಡಿಯನ್ಸ್ನ ಗ್ರ್ಯಾಬ್ ಮಾಡೋದು. ಸಿನಿಮಾದಲ್ಲಿ ಏನಿದೆ ಅಂತ ಥಿಯೇಟರ್ಗೆ ಜನ ಬಂದು ನೋಡೋದೇ only because of these contents. So ಅದರಲ್ಲಿ ಇಡೀ ಟೀಮ್ ಗೆದ್ದಿದೆ. ಆ್ಯಂಡ್ ಸಾಂಗ್ಸ್ ಬಗ್ಗೆ ಹೇಳಬೇಕಂತಂದರೆ, ಶರತ್ ಅವ್ರು ಹೇಳ್ತಾ ಇದ್ರು ಧರ್ಮ ಅವರು ಹೋಲ್ ಪ್ಯಾಕೇಜ್ ಅಂತ. ಆ್ಯಕ್ಷನ್ ಆಗಲಿ, ಒಂದು ಆ- ಏನು ಆಮ್, ಏನು ಫೈಟಲ್ಲಿ ಎಲ್ಲಾನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ. ಬಟ್ ರೊಮ್ಯಾಂಟಿಕ್ ಸಾಂಗಲ್ಲಿ ಕೂಡ ಧರ್ಮ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. <laughs> So S, first song ತುಂಬ ಚೆನ್ನಾಗಿ ಬಂದಿದೆ. I personally like it. And ma'am ಒಂದು ಸೆಂಟಿಮೆಂಟ್ ಸಾಂಗ್ ಕೂಡ ಎಲ್ಲರೂ ಹೇಳ್ತಿದ್ರು ಅವರು ತಾಯಿ ರೋಲೇ ಇವಾಗ ಜಾಸ್ತಿ ಸಿಗ್ತಿದೆ, but she deserves such kind of roles. ಯಾಕಂದರೆ ಅವರು ಆ ಒಂದು ಸಾಂಗಲ್ಲೇ ತಾಯಿ ಹಾಗೂ ಮಗನ ಪಾತ್ರ ಎ- ಎಷ್ಟು ಆ, ಒಂದು ಬಾಂಡಿಂಗ್ ಇದೆ ಅನ್ನೋದನ್ನ ಸಾಂಗಲ್ಲೇ ನಮ್ಗೆಲ್ಲರಿಗೂ ಗೊತ್ತಾಗ್ಬಿಡ್ತು. ಸೊ ಅದ್ರ ಬಗ್ಗೆ ಮಾತೇ ಇಲ್ಲ. And it was really great ಮ್ಯಾಮ್ನ ಒಂದು ಕಂಪ್ಲೀಟ್ ಸಾಂಗ್ ಅವ್ರನ್ನ ನೋಡಿದಾಗ. ಆ್ಯಂಡ್ ಡೈರೆಕ್ಟರ್ ಸರ್ ಕೂಡ ಅದೇ ಸಾಂಗಲ್ಲಿ ಇರೋದು ತುಂಬ ನನಗೆ ಎಸ್ಪೆಷಲಿ ಆಶ್ಚರ್ಯ ಆಯಿತು. I didn't know that because ನಾನು ಫಸ್ಟ್ ಇನ್ವೈಟ್ ಮಾಡಿದಾಗ he invited as a producer only. So ಹಾಗಾಗಿ ಗ್ರೇಟ್ ವರ್ಕ್ ಸರ್. ಅದರಲ್ಲೂ ಕೂಡ you both have very look very good. And ನಮ್ಮ ಪಿ we are sir ಸ್ವಾಮಿ ಬಗ್ಗೆ ಮಾತಾಡ್ಬೇಕಂತಂದರೆ, ಐವತ್ತನೇ ಸಿನಿಮಾದಲ್ಲಿ ನಾನು ಅವ್ರ ಸಿನಿಮಾ ಎರಡು ಸಿನಿಮಾ ಮಾಡಿದ್ದೀನಿ. ಅದೊಂದು ಖುಷಿ ವಿಷಯ. ಮ್ಯಾಮ್ ಹೇಳ್ದಂಗೆ ತುಂಬಾ ಫಾಸ್ಟಾಗಿ ಕೆಲಸ ಮಾಡ್ತಾರೆ ಸೆಟ್ಟಲ್ಲಿ. ಒಂದು ಬೇರೆ ಸಿನಿಮಾದಲ್ಲಿ ಒಂದು ಎರಡು ಸೀನ್ ಏನೋ ಮೂರು ಸೀನ್ ಮಾಡಿದ್ರೆ, ಇವರು ಇವರು ಸಿನಿಮಾದಲ್ಲಿ ಒಂದು ದಿವಸದಲ್ಲಿ ಒಂದು ಐದು ಸೀನ್ ಕಂಪ್ಲೀಟ್ ಮಾಡಿಬಿಟ್ಟಿರ್ತಾರೆ. ಅಷ್ಟು ಫಾಸ್ಟಾಗಿ ವರ್ಕ್ ಮಾಡ್ತಾರೆ. I think that is very good. ಅಂದರೆ ಪ್ರೊಡ್ಯೂಸರ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು ಆ, ಸ್ವಾಮಿ ಸರ್ನ. ಸೊ ಇಡೀ ಆ, ಅಂದ್ರೆ ಇವಾಗ ಹೇಳ್ತಿರೋ ಜೂನ್ ಟ್ವೆಂಟಿಯತ್ ಬರ್ತಾ ಇದೆ ಅಂತ. So I really wish all the very best, because ಇವಾಗ ಆ, ಕನ್ನಡ ಚಿತ್ರರಂಗದಲ್ಲಿ ನೋಡ್ತಿದ್ರೆ ಎಷ್ಟೊಂದು ಸಿನಿಮಾಗಳು ಹಿಟ್ ಆಗ್ತಾ ಇಲ್ಲ, ಏನೋ ಒಂದು ಗೊಂದಲ ಇರುತ್ತೆ. ಸೊ ಈ ಒಂದು ಟೈಮಲ್ಲಿ ಸಿನಿಮಾ ಟ್ವೆಂಟಿಯತ್ ಬರ್ತಾ ಇದ್ರೆ, I bottom of my heart wish you very all the very best and entire team. And Dharma sir ಬಗ್ಗೆ ಇಷ್ಟು ದಿವಸ ಒಂದು ಟೂ ಮಂತ್ಸಿಂದ ಮಾತಾಡ್ಕೊಂಡೇ ಬಂದಿದ್ದೀನಿ ನಮ್ಮ ಸಿನಿಮಾದ ಮೂಲಕ. ಸೊ ಈ ಸಿನಿಮಾದಲ್ಲೂ I I can see that he's done a great job. ಅಂದರೆ ಎಲ್ಲ ಎಲ್ಲ ಇಂಟರ್ವ್ಯೂಸಲ್ಲೂ ಇದನ್ನೇ ಹೇಳೋದು, he's a very good human being, that is very true. And work ಮಾಡೋಕ್ಕೂ ಕೂಡ ವೆರಿ ಮಚ್ ಕಂಫರ್ಟಬಲ್ ಯಾರೇ ಆರ್ಟಿಸ್ಟ್ಗಾಗಲಿ. I think ಅವರು ಆ ಒಂದು ಜೆನ್ಯೂನ್ ಫೀಲಿಂಗ್ ಇಟ್ಕೊಂಡು ಒಂದು ಸಿನಿಮಾಗೆ he feel gives that dedication. ಎಲ್ಲ ಸಿನಿಮಾಗೂ ಅದೇ ಥರ ಕೆಲಸ ಮಾಡ್ತಾರೆ. Because ನಾನು ಟೂ ಮಂತ್ಸಿಂದ ನಾವು ಪ್ರಮೋಷನ್ಸಲ್ಲಿ ಓಡಾಡ್ಬೇಕಾದ್ರೆ ನಂಗೆ ಅನ್ಸಿದ್ದು ಒಂದೇ. ಯಾಕಂದರೆ ನಾವು ಹುಬ್ಳಿ, ಬೆಳಗಾಂ ಅಲ್ಲಿ ಇಲ್ಲಿ ಓಡಾಡಿದಾಗ he was always thinking about ಈ ಸಿನಿಮಾ ಟೀಸರ್ ಹಿಂಗಾಯಿತು, ಇದು ನೆಕ್ಸ್ಟ್ ಹಿಂಗೆ ಹೋಗುತ್ತೆ, ತಲೆ ಯಾವಾಗಲೂ ಅದರಲ್ಲೇ ಇರ್ತಿತ್ತು. I can see his dedication for all the cinemas. I wish you all the very best.
Much. ವೇದಿಕೆ ಮೇಲಿರುವ ಎಲ್ಲರಿಗೂ, ಉಪಸ್ಥಿತರಿರುವ ಎಲ್ಲರಿಗೂ ಹಾಗೂ ಮಾಧ್ಯಮ ವರ್ಗದವರಿಗೂ, ನಮ್ಮ ಮೀಡಿಯಾದ ಎಲ್ಲ ನನ್ನ ಸ್ನೇಹಿತರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. Bullet ಈ ಚಿತ್ರವನ್ನು ಸತ್ಯಜಿತ್ ಅವರು ಆ, ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ, ನಿರ್ಮಾಣ ಇವೆಲ್ಲವನ್ನು ಮಾಡಿ ಅದರ ಜೊತೆಗೆ ಚಿತ್ರದಲ್ಲಿ ಕೂಡ ನನ್ನ ಜೊತೆ ಪಾತ್ರನ ನಿರ್ವಹಿಸಿದ್ದಾರೆ. ಹಾಂ, it's very ಈಗಾಗಲೇ ಅವ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಆ, ತೆಲುಗು, ತಮಿಳ್ ಆ್ಯಂಡ್ ಹಿಂದಿ ಅಲ್ಲೆಲ್ಲ ಆ, ಒಳ್ಳೆ ಎಕ್ಸ್ಪೀರಿಯನ್ಸ್ ತಗೊಂಡು ಆ, ಚಿತ್ರದ ಚಿತ್ರರಂಗದ ಎಲ್ಲ ಒಂದು ಅನುಭವಗಳನ್ನ ಕೊಂಡು ಚಿತ್ರವನ್ನು ಅವರು ಈಗ ನಿರ್ದೇಶನ ಮಾಡಿ ನಿರ್ಮಿಸಿ ಆ, ತೆರೆಗೆ ತಂದಿಟ್ಟಿದ್ದಾರೆ. ಚಿತ್ರ ಈಗಾಗಲೇ ನೋಡಿದ್ವಿ, ಮೂರು ಸಾಂಗ್ಸು ತುಂಬ ಚೆನ್ನಾಗಿದೆ.
ಚಿತ್ರ ಕೂಡ murder mystery, suspense, thrilling and sentiment, glamour, commercial fight ಎಲ್ಲವನ್ನು ಒಳಗೊಂಡಂಥ ಈ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ಆ, ಸತ್ಯಜಿತ್ ರಾಯ್ ಅವರೇ, ನಿಮಗೆ all the best, God bless you. First ಚಿತ್ರ ನಿಮಗೆ ಚೆನ್ನಾಗಾಗಲಿ ಅಂತ ನಾನು ಹಾರೈಸ್ತೀನಿ. ಈ ಚಿತ್ರವನ್ನು ನಮ್ಮ ಪಿ we are ಸ್ವಾಮಿಯವರು ಆ, ಛಾಯಾಗ್ರಹಣ ಮಾಡಿದ್ದಾರೆ. ಇವರು ಹೇಳಬೇಕು ಅಂದರೆ ನನಗೆ ಬಹಳ ವರ್ಷಗಳಿಂದ ನನಗೆ ಗೊತ್ತು. ಈ ಚಿತ್ರಗಳೆಲ್ಲ ಎಲ್ಲ ಒಂದು ಇವ್ರ ಜೊತೆ ನಾನು ಒಂದು ಐದು ಚಿತ್ರಗಳನ್ನ ಮಾಡಿದ್ದೀನಿ. ಇವ್ರ ಎಂಟ್ರಿ ಬಂದು ಟೂ ತೌಸಂಡ್ ಟೂ ತೌಸಂಡಲ್ಲಿ, ಟೂ ತೌಸಂಡ್ ಫಿಫ್ಟೀನಿಂದ ಇವರು ಇಂಡಸ್ಟ್ರಿಗೆ ಎಲ್ಲ ಚಿತ್ರಗಳನ್ನ ಛಾಯಾಗ್ರಹಣದಿಂದ ಹಿಡಿದು, ನಿರ್ದೇಶನದಿಂದ ಹಿಡಿದು ಇವತ್ತಿಗೆ ಈ ಚಿತ್ರವನ್ನು ಐವತ್ತನೇ ಚಿತ್ರ ಅವ್ರದ್ದೀಗ. ಅವ್ರಿಗೆ ವಿಶ್ ಮಾಡ್ತೀನಿ, ಈ ಐವತ್ತನೇ ಚಿತ್ರ ನಿಮಗೆ ಸಕ್ಸಸ್ ಆಗಲಿ ಅಂತ. ಆ, ನೋಡಿ, ಹತ್ತು ವರ್ಷದಲ್ಲಿ ಐವತ್ತ್ಮೂರು ಚಿತ್ರಗಳು ಮಾಡಿದ್ರೆ it's not A joke. ಅವರ ಒಂದು ಟ್ಯಾಲೆಂಟ್, ಒಂದು ಛಾಯಾಗ್ರಹಣ, ನಿರ್ದೇಶನ ಇರ್ಬೋದು, ಹತ್ತು ಹನ್ನೆರಡು ದಿವಸ ಅಷ್ಟೇ ಮ್ಯಾಕ್ಸಿಮಮ್ಮು, ಅಷ್ಟು ಫಾಸ್ಟಾಗಿ ಮುಗಿಸ್ತಾರೆ. ಪ್ರೊಡ್ಯೂಸರ್ಗೆ ನಿಜವಾಗ್ಲೂ ಇಂಥ ಒಂದು ಛಾಯಾಗ್ರಹಣ ಡೈರೆಕ್ಟರ್ಸ್ ಬೇಕಾಗುತ್ತೆ. ಅವ್ರನ್ನ ಸೇಫಾಗಿ ಕಾಪಾಡ್ತಾರೆ. ನಿಜವಾಗ್ಲೂ ಆ, ಈ ಥರವರು ಇರಬೇಕು ನಮ್ಮ ಇಂಡಸ್ಟ್ರಿಗೆ ಈಗಿನ ಸಿಚುಯೇಷನಲ್ಲಿ. It is very important. ಹಾಗೆ ಅವರ ಒಂದು ಆ, ಐದು ಚಿತ್ರಗಳಲ್ಲಿ ಮಾಡಿದ್ದೀನಿ. ಅವರ ಒಂದು ಫಾಸ್ಟ್ಗೆ ನಿಜವಾಗ್ಲೂ ನನ್ನ ಕೈಲೂ ಆಗಲ್ಲ. <laughs> ನಾನು ಹೇಳ್ತಿದ್ದೆ ಅವ್ರಿಗೆ, ನಮಗಾಗಲ್ಲಪ್ಪ ಇಷ್ಟು ಫಾಸ್ಟಾಗಿ ಕೆಲಸ ಮಾಡಲಿಕ್ಕೆ ಅಂತ ಹೇಳ್ತಿದ್ದೆ. ಸೊ ನಿಮ್ಮ ಒಂದು ಆ ಟ್ಯಾಲೆಂಟು, ಪ್ರತಿಭೆ ಆ, ಹೀಗೆ ಇರಲಿ ಅಂತ ಹೇಳಿ ನನಗೆ ಹಾರೈಸ್ತೀನಿ. ನಮ್ಮನ್ನು ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿದ್ದೀವಿ ಎಲ್ಲರೂ, ನೋಡಿದ್ವಿ, ಫೋಟೋಗ್ರಫಿ ತುಂಬ ಚೆನ್ನಾಗಿದೆ. God bless you P R Swamy. ಆಮೇಲೆ ಮತ್ತೆ ಧರ್ಮ ಅವರು ಇತ್ತೀಚೆಗೆ ಬಹಳಷ್ಟು ಚಿತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಯಂಗ್ ಚಾಮ್ ಬಿಗ್ ಬಾಸಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ರು. ನಾನು ನೋಡ್ತಾ ಇದ್ದೆ, ಈಗಾಗಲೇ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೆ. ಸ್ವಲ್ಪ ನೀರು ಬೇಕಪ್ಪ, ಸಾರಿ ಸಾರಿ. ಅಲ್ಲಿ ಮಾಡ್ತಾ ಇದ್ದಾರೆ. ಈ ಚಿತ್ರದಲ್ಲಿ ನನ್ನ ಮಗನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವ್ರ ಮುಂಬರುವ ಚಿತ್ರಗಳು, ಈ ಚಿತ್ರಗಳು ಸಕ್ಸಸ್ ಆಗಲಿ ಅಂತ ನಾನು ಹಾರೈಸ್ತೀನಿ. Nikita Swamy is a newcomer. Newcomer ಅಂದರೆ ಐದು ಚಿತ್ರಗಳೆಲ್ಲ ಮಾಡಿದ್ದಾರೆ, ಇವತ್ತು ನಮ್ಮ ಗೆಸ್ಟಾಗಿ ಬಂದಿದ್ದಾರೆ. ಅವರು ಮುಂಬರುವ ಚಿತ್ರಗಳೆಲ್ಲವೂ ಸಕ್ಸಸ್ ಆಗಲಿ ಅಂತ ನಾನು ಹಾರೈಸ್ತೀನಿ. ಮಾ ಭರತ್, ಶರತ್, ಕನ್ಫ್ಯೂಷನ್. ಅಮ್ಮನ ಲಾಲಿಯಲ್ಲಿ ನನ್ನ ಜೊತೆ ಆ್ಯಕ್ಟ್ ಮಾಡಿದ್ರು, ವೆರಿ ಟ್ಯಾಲೆಂಟೆಡ್ ಬಾಯ್. ಚಿತ್ರ ಅದು ಕೂಡ ತುಂಬ ಚೆನ್ನಾಗಿ, P V P V R Swamy ಅವರೇ ಅದರಲ್ಲೂ ಕೂಡ. So God bless you Bharat ಅಲ್ವಾ, ಶರತ್ ಸಾರಿ. ಹಾಗೂ ನಮ್ಮ ಪ್ರಸನ್ನ ಅವರು ಎಲ್ಲ ಚಿತ್ರಕ್ಕೂ ಇವರೇ ಅಸೋಸಿಯೇಟ್ ಆಗಿರ್ತಿದ್ರು. ರಾಜತಂತ್ರದಿಂದ ಹಿಡಿದು ನಮ್ಮ ಪಿ we are ಸ್ವಾಮಿ ಅವರು ಕಾಸ ಇದು ತುಂಬ ಪ್ರತಿಭಾವಂತ ನಿರ್ದೇಶನ, ರೈಟರು. ಸೊ ನಿಮಗೂ ಕೂಡ ಒಳ್ಳೆಯದಾಗಲಿ ಹಾರೈಸ್ತೀನಿ.
ನಮ್ಮ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ ಎಲ್ಲರೂ ಸೇರಿ ಮಾಡಿರೋ ಸಿನಿಮಾ Bullet. ಇದರಲ್ಲಿ ನಾನು ಓಕೆ, ನಾನು ಪ್ರೊಡ್ಯೂಸರ್, ಡೈರೆಕ್ಟರ್, ಸ್ಟೋರಿ ರೈಟರ್ ಎಲ್ಲ ಆದ್ರೂ ನನಗೆ ಸಹಾಯ ಮಾಡಿ ಈ ಸಿನಿಮಾ ಇಲ್ಲಿ ತನಕ ಕೊಂಡು ತೊಗೊಂಡು ಬಂದು ರಿಲೀಸ್ ಮಾಡೋ ಸ್ಟೇಜ್ಗೆ ತೊಗೊಂಡು ಬಂದಿದ್ದಾರೆ ಅಂದರೆ I appreciate all my technicians, particularly my cameraman Swamy, my hero Dharma Keerthiraj, ಪಕ್ಕದಲ್ಲಿ ಕೂತಿದ್ದಾರೆ ಭವ್ಯ ಮ್ಯಾಮ್, ಭಾಳ ಕೋಆಪ್ರೇಟ್ ಮಾಡಿದ್ರು ನನಗೆ. ಅದೇ ಥರ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಪ್ರಸನ್ನ ಅಲ್ಲಿ ಎಲ್ಲಿ ಕೂತಿದ್ದಾನೆ, ಓಕೆ ಅಲ್ಲಿ ಕೂತಿದ್ದಾರೆ. ಆ್ಯಂಡ್ ಅದರ್ ಟೆಕ್ನಿಷಿಯನ್ಸ್ ನಮ್ಮ ರಾಜ್ ಭಾಸ್ಕರ್, ನೀವು ಸಾಂಗ್ಸ್ ಎಲ್ಲ ಕೇಳಿದ್ರಿ ಯಾವ ಥರ ಇದೆ ಅಂತ, ಭಾಳ ಚೆನ್ನಾಗಿ ಮಾಡಿದ್ದಾರೆ ಸಾಂಗ್ಸ್ ಎಲ್ಲ. ಆ್ಯಂಡ್ ಅದಕ್ಕೆ ಮೇಲೆ ನಾನು ಹೇಳಬೇಕಾದ್ರೆ ನನಗೆ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡೋಕ್ಕೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾನು ಡೈರೆಕ್ಷನ್ ಮಾಡಬಾರ್ದು ಅಂತ ಇದ್ದೆ. ಆದರೆ ಇಲ್ಲ, ನೀವು ಒಂದು ಸಿನಿಮಾ ಮಾಡಿರಿ, ನೀವು ಇಷ್ಟು ಎಕ್ಸ್ಪೀರಿಯನ್ಸ್ ಇದೆಲ್ಲ ನೀವು ಮಾಡಿ ಅಂತ ಒಬ್ಬರು, ಅವರು ಈ ಊರಲ್ಲ, ಲಂಡನ್ನಲ್ಲಿ ಬಂದವರು, ಮಿಸ್ಟರ್ ಜಫರುಲ್ಲಾ ಅಲ್ಲಿ ಕೂತಿದ್ದಾರೆ. ಅವ್ರು ನನಗೆ ಎನ್ಕರೇಜ್ ಮಾಡಿದ್ರು, ಈ ಸಿನಿಮಾ ನೀವು ಮಾಡಲೇಬೇಕು ಅಂತ. ಒಂದು ನಾಟ್ ಈ ಥರ ಇದೆ ಒಂದು, ಆ್ಯಕ್ಚುಲಿ ಇದು this a real happen story. ಅದನ್ನು ಒಂದು ಒಂದು ಸ್ಕ್ರೇ ಸ್ಕ್ರೀನ್ ಪ್ಲೇ ಕೊಟ್ಟು ಒಂದು ಕಥೆನ ಇದು ಮಾಡಿ ನಾವು ಪಿಕ್ಚರ್ ಮಾಡಿದ್ದೀವಿ. ಇದರಲ್ಲಿ ನಮ್ಮ hero Dharma Keerthiraj has done his action scenes, dupe ಇಲ್ಲದೆ ಅವರೇ ಮಾಡಿದ್ದಾರೆ ಎಲ್ಲ. You can see the film. ಅದರಲ್ಲಿ ಒಂದು ಭಾಳ ಕಷ್ಟ ಬಿದ್ದು ಮಾಡಿದ್ದಾರೆ. I appreciate him for his energy and his zest. And moreover ಇದರಲ್ಲಿ ಭವ್ಯ ಮ್ಯಾಮ್ ಈಗ ಹೇಳ್ತಾರೆ, ಭವ್ಯ ಮ್ಯಾಮ್ ಯಾವ ಥರ ಇಲ್ಲಿ ಬಂದು, ಭವ್ಯ ಮ್ಯಾಮ್ ಎರಡೇ ದಿವಸ ನನ್ನ ಜೊತೇಲಿ ಕೆಲಸ ಮಾಡಿದ್ದು. ಅವ್ರ cooperation I really hats off to her. I need not have to tell about Bhavya ma'am. She is a legendary artist. ಕನ್ನಡದಲ್ಲಿ ಹೇಳಬೇಕಾಗಿಲ್ಲ, ಲೆಜೆಂಡ್ರಿ ಆರ್ಟಿಸ್ಟ್. ಅದೇ ಥರ ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ರಮೇಶ್ ಅಣ್ಣನವರು. ಅವ್ರ ಸಹಯೋಗ, ನಾನು ಎಲ್ಲಿ ಶೂಟಿಂಗ್ ಹೋದರೆ ಕೂಡ ಏನು ಭಯ ಬೀಳಬೇಡಿ, ನಾನು ಇದನ್ನೆಲ್ಲ ನೀವು ಹೋಗ್ರಿ ಮಾಡಿರಿ ಅಂತ ಎಲ್ಲ ಹೆಲ್ಪ್ ಮಾಡಿ ಅವ್ರ ಮನೆಯಲ್ಲಿ ನನಗೆ ಶೂಟಿಂಗ್ ಮಾಡಿಸೋಕ್ಕೆ ಎಲ್ಲ ಅವಕಾಶ ಕೊಟ್ಟು ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಮರ್ಡರ್ ಮಿಸ್ಟ್ರಿ ಸಿನಿಮಾ. ಒಂದು ಈ ಥರ ಹೇಳ್ಬೇಕಂದ್ರೆ ಧರ್ಮ ಸರ್ ಬಗ್ಗೆ ಫಸ್ಟ್ ಹೇಳ್ಬೇಕು. ಒಂದು ಫೈಟ್ ಮಾಡಿದ್ದೀವಿ, ಬೆಂಕಿ ಫೈಟ್. ಆ ಫೈಟ್ ಸಿನಿಮಾದಲ್ಲಿ ನೀವು ಸಿನಿಮಾದಲ್ಲಿ ನೋಡಬೇಕು, ತುಂಬ ಎಫೆಕ್ಟ್ ಹಾಕಿ ಮಾಡಿದ್ದೀವಿ ಸಿನಿಮಾ ಫೈಟ್ನ. ಪಾಪ ಧರ್ಮ ಸರ್ಗೆ ಆ ಫೈಟಲ್ಲಿ ತುಂಬ ಹಿಂಸೆ ಕೊಟ್ಟಿದ್ದೀವಿ,
ನಾನು ಏನೇನು ಹೇಳಿಲ್ಲ ಅದೆಲ್ಲ ಹೇಳ್ಬಿಡಿ ಸ್ವಲ್ಪ,
ಆಯಿತಾ? ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಚಿತ್ರ ರಿಲೀಸ್ ಆದಾಗ ನೋಡಿ ಹೇಳಿ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಕನ್ನಡ ಮಾತಾಡ್ತೀನಿ. ಸಪೋಸ್ ಏದಾದ್ರು ಮಿಸ್ಟೇಕ್ ಇರಿಂದ ಏನು ಮಿಸ್ಟೇಕ್ ಮಾಡಬೇಡ.
ತಿಳ್ಕೊಬೇಡಿ.
ಇದರಲ್ಲಿ ತ್ರೀ ಸಾಂಗ್ಸ್ ಇದೆ. ಫಸ್ಟು ಬಂದು ಹೇಳಿದ್ದಾರೆ, ಇದು ಈ ಥರ ಸಿಚುವೇಶನ್ ಒಂದು ಡುಯೆಟ್ ಮಾಡಬೇಕು ಅನ್ನೋ. ಆ ಡುಯೆಟ್ಗೆ ಟ್ಯೂನ್ ಕೊಟ್ಟಿದ್ದೀನಿ. ಅದು ಈ- ಈ- ಇವಾಗ ಕೇಳಿದ್ರಲ್ವ, ಈ ಟ್ಯೂನ್ ಸೆಲೆಕ್ಟ್ ಮಾಡಿದ್ದಾರೆ. ಇದರಲ್ಲಿ ಯಾರು ಮಾ ಆಡಬೇಕು ಅನ್ನೋ ಸೆಲೆಕ್ಟ್ ಮಾಡೋಕ್ಕೆ ಸಚಿನ್, ಅನಿಣಿಯ ಪ್ರಕಾಶ್ ಅವರು ಆಡಿದರು. ನೆಕ್ಸ್ಟ್ ಒಂದು ಅಮ್ಮ ಸಾಂಗ್, ಅದು ಡಿಫ್ರೆಂಟ್ ವಾಯ್ಸ್ ಬೇಕು ಅಂದಮೇಲೆ ಅವರು ಸ ನೋಡಿದರೆ ಅವರು ಸಾಯಿ ಚರಣ್ ಅವರು ಸಿಂಗರ್, ಅವರು ಫಸ್ಟ್ ನನಗೆ ஒரு ಸಾಂಗ್ ಆಡಿದರು. ಅದು ಸಾ ಅದು ಸಾಂಗ್ ಡಿಫ್ರೆಂಟ್ ವಾಯ್ಸ್, ಅದಕ್ಕೆ ಅದು ಅಮ್ಮ ಸಾಂಗ್ ಅವರು ಹಾಕಿದ್ದೀನಿ. ನೆಕ್ಸ್ಟು ಅದು ಐಟಮ್ ಸಾಂಗ್, ಅದು ರೆಮೋ ಸಿಂಗರ್ ಅವರು ಆಡಿದರು. ಸಾಂಗ್ಸ್ ಎಲ್ಲ ಚೆನ್ನಾಗಿ ಬಂದಿದ್ದು. ಇವರು ಶೂಟಿಂಗ್ ನೋಡಿದ್ದೀನಿ, ಅದು ತುಂಬ ಸೂಪರಾಗಿದೆ. ಈ ಪಿಕ್ಚರ್ ಚೆನ್ನಾಗಿ ಬರೋಕ್ಕೆ ನಾ ದೇವರು ದೇವಿರಬೇಕು. Thanks.
ನನ್ನ ಹೆಸರು ಮನು ಅಂತ. ನಾನು ಇರೋದು ಬೆಂಗಳೂರೇ. ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರೇ. ಬಟ್ ನನಗೆ ಯಾಕೆ ಈ ಟ್ಯಾಲೆಂಟ್ ಬಂತು ಅಂತ ಗೊತ್ತಿಲ್ಲ. ಬಟ್ ಸಫರ್ ಮಾಡಿ ಸಫರ್ ಮಾಡಿ ಸಫರ್ ಮಾಡಿ ಸಫರ್ ಮಾಡಿ ಎಲ್ಲೋ ಯಾವುದೋ ಟೈಮಲ್ಲಿ ನನ್ನ ಗಳಿಗೆನೋ ಗೊತ್ತಿಲ್ಲ, ಸರ್ರು ಶಬೀರ್ ಸರ್ ಅಂತನೋ ಗೊತ್ತಿಲ್ಲ, ಯಾರನ್ನೋ ಹಿಂಗೆ ಕಾಂಟ್ಯಾಕ್ಟ್ ಮಾಡಿ, ಸರ್ ನನಗೆ ಒಂದು ಸಾಂಗ್ ಮಾಡಬೇಕು ಸಾಂಗ್ ಮಾಡ್ಬೇಕು ಸಾಂಗ್ ಮಾಡಬೇಕು ಅಂತ ಅಂದ್ಕೊಂಡು ಅವ್ರ ಜೊತೆ ಅವ್ರು ಹೇಳಿದ್ರು, ಒಂದು ಇಲ್ಲಿಗೆ ಬಾ, ನಾನು ಹಿಂಗೆ ಮಾ ನೀನು ಚೆನ್ನಾಗಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯ್ತ್ಯಾ, ಇಂಪ್ ನೀನು ನನ್ನ ಗರ್ಗಸ ಥರ ಕುಯ್ಬೇಕು, ಇಂಪ್ರೂವ್ಮೆಂಟ್ ಆಯ್ತ್ಯಾ ನೀನು ಅಂತ ಹೇಳಿದ್ರು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ನಾನು ಕಲ್ತ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಬೆಳವಣಿಗೆ ಕಾಣಿಸ್ಕೊಂಡ್ರೆ ನನ್ನ ಫ್ಯೂಚರು ಸರ್ ಜೊತೆನೇ ಇದ್ಬಿಡ್ತೀನಿ.